ಈ ದೀಪಾವಳಿ ಸಂದರ್ಭದಲ್ಲಿ ಏನು ನಾವು ಕೊಡ್ತೇವೆ ಅದರಿಂದ ಅವರು ಸಂತುಷ್ಟ. ಇದು ಮನೆಯಲ್ಲಿ ಅಡುಗೆ ಅಡುಗೆ ಎಲ್ಲ ಒಳ್ಳೆ ರೀತಿಯಲ್ಲಿ ಮಾಡಿ ಸಂತೋಷವಾಗಿ ಅದನ್ನು ತಿಂದು ತೃಪ್ತಿ ಪಟ್ಟರೆ ಅದೇ ಸಂತೋಷ. ಆ ಸಂತೋಷದ ಒಂದು ವಾತಾವರಣ, ಸರ್ವೇ ಜನಾಃ ಸುಖಿನೋ ಭವಂತು ಅಂತೇಳಿ ನಾವು ಏನು ನಮ್ಮ ಸಂಸ್ಕೃತಿ ಹೇಳುತ್ತೆ, ನಮ್ಮೊಂದಿಗೆ ಉಳಿದವರು ಕೂಡ ಸುಖಿಯಾಗಿ ಇರಬೇಕು ಅಂತ ಹೇಳುವಂಥ ಒಂದು ಚಿಂತನೆ. ಆ ಚಿಂತನೆಯಿಂದ ಇವತ್ತು <clears throat> ಮಾಡುವಂಥ ಕೆಲಸ ವಿಶೇಷ ರೀತಿಯಲ್ಲಿ ಭಗವಂತನ ಸನ್ನಿಧಾನಕ್ಕೆ ಬರಲಿ, ನಮಗೆಲ್ಲರೂ ಕೂಡ ಭಗವಂತ ವಿಶೇಷ ರೀತಿಯಲ್ಲಿ ಸಹಕಾರ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನಾವು ಇದನ್ನು ಚಾಲನೆ ಕೊಡುವ. ಅನಂತ ಅನಂತ ದೇವೇಶ ಅನಂತ ಫಲದಾಯಕ ಅನಂತ ದುಃಖನಾಶಾಯ ಅನಂತಾಯ ನಮೋ ನಮಃ. ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರ ಸನ್ನಿಧಾನದಲ್ಲಿ ಒಟ್ಟು ಸೇರಿ ಏಕದಂತ ಸೇವಾ ಸಮಿತಿಯ ಒಂದು ಸಂಘಟನೆ ಮೂಲಕ ದೀಪಾವಳಿ ಹಬ್ಬವನ್ನು ಆಚರಿಸಬೇಕು. ಅದು ನಮ್ಮ ಇಲ್ಲಿನ ಸುತ್ತಮುತ್ತಲ ಎಲ್ಲರೂ ಕೂಡ ಸೇರಿ ಸಂತೋಷದಿಂದ ಈ ಒಂದು ಹಬ್ಬವನ್ನು ಆಚರಿಸಬೇಕು ಅನ್ನೋ ದೃಷ್ಟಿಯಿಂದ ಹೆಚ್ಚಿನ ಮನೆಗಳಿಗೆ, ವಿಶೇಷವಾಗಿ ಸ್ವಲ್ಪ ಅವರಿಗೆ ಸಹಕಾರ ಕಮ್ಮಿ ಇದ್ದವರಿಗೆ ಒಂದು ಕಿಟ್ಟು ಕೊಡೋದು ಅಂತೇಳಿ ಆಹಾರದ ಅದಕ್ಕೆ ದೀಪಾವಳಿಗೆ ಬೇಕಾದಂಥ ಒಂದು ಕಿಟ್ಟನ್ನು ವಿತರಣೆ ಮಾಡುವ ಒಂದು ಸಂಕಲ್ಪ ನಮ್ಮ ಏಕದಂತ ಸೇವಾ ಸಮಿತಿ ಅಧ್ಯಕ್ಷರಾದ ಶ್ರೀಯುತ ನಾಗರಾಜ್ ಅವರ ಮೂಲಕ ಈ ಒಂದು ದೇವರು ಅವರಿಗೆ ಪ್ರೇರಣೆ ಕೊಟ್ಟಿದ್ದಾರೆ. 5 ವರ್ಷದ ಹಿಂದೆ ಅನಂತ ಪದ್ಮನಾಭ ದೇವರು ನೀನು ಈ ರೀತಿ ಸಾಮಾಜಿಕ ಸೇವೆ ಮಾಡು ಅಂತೇಳಿ ಅವನ ಪ್ರೇರಣೆ. ಅದರ ಪ್ರಕಾರ ನಿರಂತರ ವರ್ಷದಿಂದ ವರ್ಷಕ್ಕೆ ವಿಶೇಷ ರೀತಿಯಲ್ಲಿ ಆ ಕಿಟ್ಟು ಅದರ ಸಂಖ್ಯೆ ಜಾಸ್ತಿಯಾಗಿ ಎಲ್ರಿಗೂ ತಲುಪುವ ಹಾಗೆ ಆಗ್ತಾ ಇದೆ. ಅದೇ ರೀತಿ ಮುಂದಕ್ಕೆ ಕೂಡ ಇದು ದೊಡ್ಡ ಮಟ್ಟಿನಲ್ಲಿ ಒಂದು ಆದರ್ಶಪ್ರಾಯವಾಗಿ ಈ ಕಾರ್ಯಕ್ರಮ ಮೂಡಿ ಬರಲಿ ಅಂತ ಹೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ದೀಪಾವಳಿಯ ಶುಭಾಶಯಗಳು. ಎಲ್ಲರ ಮನೆಯಲ್ಲಿ ನೆಮ್ಮದಿ ಶಾಂತಿ ಇದು ಯಾವತ್ತೂ ಇರಲಿ ಅಂತೇಳಿ ಭಗವಂತನ ಹತ್ರ ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಾ.
ನನ್ನ ಜೀವನದಲ್ಲಿ ನಡೆದ ಘಟನೆ ಇದು. ಅದನ್ನು ನೆನಪಿಟ್ಕೊಂಡು ನಾನು ಈ ರೀತಿ ಮಾಡಿದರೆ ಹೇಗೆ ಅಂದರೆ, ಆರ್ಥಿಕವಾಗಿ ಹಿಂದುಳಿದ ಕುಟುಂಬಕ್ಕೆ ಒಂದು ದೀಪಾವಳಿ ಹಬ್ಬದ ಪ್ರಯುಕ್ತ ನಾವು ಆಹಾರ ಸಾಮಗ್ರಿಗಳನ್ನು ಕೊಟ್ಟರೆ ಅವರು ಕೂಡ ಒಂದು ಸಂತೋಷದಿಂದ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅನ್ನತಕ್ಕಂಥ ದೃಷ್ಟಿಯಿಂದ ಇದನ್ನು ನನ್ನ ಸದಸ್ಯರ ಗಮನಕ್ಕೆ ತಂದು ಅದನ್ನು ಮುಂದುವರಿಸಿಕೊಂಡು ಬಂದಿದ್ದೇನೆ. ಈಗ ನಾವು ಈ ಬಾರಿ 5ನೇ ವರ್ಷದ ಈ ಕಾರ್ಯಕ್ರಮ. ಕಳೆದ ಬಾರಿ ನಾವು 25 ಮನೆಗಳಿಗೆ ತಲಾ ಒಂದು ಕುಟುಂಬಕ್ಕೆ 2,000 ರೂಪಾಯಿಯಂತೆ 25 ಮನೆಗಳಿಗೆ ಕೊಟ್ಟಿದ್ದೇವೆ. ಈ ಬಾರಿ 27 ಮನೆಗಳನ್ನು ಗುರುತಿಸಿಕೊಂಡು ಈ ಬಾರಿಯೂ ಆಹಾರ ಸಾಮಗ್ರಿಗಳನ್ನು ಅವರಿಗೆ ಒದಗಿಸಿದ್ದೇವೆ.
ಇದಕ್ಕೆಲ್ಲ ಕೆಲವು ದಾನಿಗಳು ಕೂಡ ಸಹಕಾರ ಮಾಡಿದ್ದಾರೆ. ನಮ್ಮ ಸಂಸ್ಥೆಯ ವತಿಯಿಂದ ಕೊಡ್ತೇವೆ, ಹಾಗೆ ದಾನಿಗಳು ಕೂಡ ಸಹಕಾರ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಇದು ನಿರಂತರವಾಗಿ ನಡೀತದೆ ಅಂತಕ್ಕಂಥ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ದಾನಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಸಹಕಾರ ಕೊಟ್ಟರೆ ಪ್ರತಿ ವರ್ಷ ಸ್ವಲ್ಪ ಏನು ಸಂಖ್ಯೆ ಜಾಸ್ತಿ ಆಗ್ತಾ ಮಾಡ್ಬೋದು ನಾವು. ಇಲ್ಲಾಂದರೆ ಸ್ವಲ್ಪ.
ಯಾವ ಎಲ್ಲ ಭಾಗಕ್ಕೆ ಹಂಚಿತ್ರಿ?
ಈಗ ಇಂದ್ರಾಳಿ, ಇಂದಿರಾನಗರ, ಕಡಿಯಾಳಿ, MGM, Paniyadi, Budnaru, ಈ ಒಂದು 5 ಪರಿಸರ ನಮ್ಮ ಇಲ್ಲಿ ಹತ್ತಿರದ ಪರಿಸರಕ್ಕೆ ನಾವೆಲ್ಲ ವಿತರಿಸ್ತಾ ಇದ್ದೇವೆ.
Kukkikatte.